ಶಿವಮೊಗ್ಗ ನಗರದ ಹೊರವಲಯ ಬಸವನಗಂಗೂರು ಗ್ರಾಮದ ಹಿರೇಕೆರೆಯು ಇತ್ತೀಚೆಗೆ ಬೀಳುತ್ತಿರುವ ಭಾರೀ ಮಳೆಗೆ ಸಂಪೂರ್ಣ ಭರ್ತಿಯಾಗಿದ್ದು ಉಕ್ಕಿ ಹರಿಯುತ್ತಿದೆ. ಈ ನಡುವೆ ಕೆರೆ ಏರಿಯ ಕೆಲವೆಡೆ ಸಣ್ಣ ಪ್ರಮಾಣದ ಬಿರುಕು ಕಾಣಿಸಿಕೊಂಡಿದೆ. ಇದೇ ರೀತಿ ಮಳೆ ಮುಂದುವರೆದರೆ ಬಿರುಕು ಹೆಚ್ಚಾಗಿ ಏರಿಯೇ ಒಡೆದು ಹೋಗುವ ಸಾಧ್ಯತೆ ಇದೆ ಎಂದು ಸ್ಥಳೀಯ ಗ್ರಾಮಸ್ಥರು ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. ಕೆರೆಯ ಏರಿಯ ಮಟ್ಟಕ್ಕೆ ನೀರು ನಿಂತಿದೆ. ಭಾರೀ ಮಳೆಯಾಗುತ್ತಿರುವುದರಿಂದ ಅಪಾರ ಪ್ರಮಾಣದ ನೀರು ಕೆರೆಗೆ ಹರಿದು ಬರುತ್ತಿದೆ. ಆದರೆ ಕೆರೆ ಕಾಲುವೆಗಳ ಅವ್ಯವಸ್ಥೆಯಿಂದ ಸರಾಗವಾಗಿ ಮಳೆ ನೀರು ಹರಿದು ಹೋಗುತ್ತಿಲ್ಲ ಎಂದು ಸ್ಥಳೀಯರು ದೂರಿದ್ದಾರೆ. ಈಗಾಗಲೇ ಹಲವು ಬಾರಿ ಕೆರೆ ಕಾಲುವೆಗಳ ಅವ್ಯವಸ್ಥೆ ಸರಿಪಡಿಸುವಂತೆ ತಾಲೂಕು ಆಡಳಿತ ಹಾಗೂ ಸಣ್ಣ ನೀರಾವರಿ ಇಲಾಖೆಗೆ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿದ್ದಾರೆ. ಇದರಿಂದ ಇದೀಗ ಕೆರೆ ಸ್ಥಿತಿ ಅಪಾಯಕಾರಿ ಮಟ್ಟಕ್ಕೆ ತಲುಪುವಂತಾಗಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸುತ್ತಾರೆ. ತಕ್ಷಣವೇ ತಾಲೂಕು ಆಡಳಿತ ಹಾಗೂ ಸಣ್ಣ ನೀರಾವರಿ ಇಲಾಖೆ ಎಚ್ಚೆತ್ತುಕೊಳ್ಳಬೇಕು. ಕೆರೆ ಏರಿ ಮೇಲೆ ಕಂಡು ಬರಲಾರಂಭಿಸಿರುವ ಬಿರುಕು ಮುಚ್ಚಲು ಕ್ರಮ ಕೈಗೊಳ್ಳಬೇಕು. ಕೆರೆ ಕಾಲುವೆಗಳ ಮೂಲಕ ಸರಾಗವಾಗಿ ನೀರು ಹರಿದು ಹೋಗುವ ವ್ಯವಸ್ಥೆ ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ.
ಸರ್, ನಿನ್ನೆ ಒಂದು 2 ಗಂಟೆ ಮಳೆ ಜಾಸ್ತಿ ಆಗಿದೆ. ಮಳೆ ಜಾಸ್ತಿ ಆಗಿ ಬರೋ ನೀರು ಜಾಸ್ತಿ ಆಗಿ ಹೋಗೋ ನೀರು ಕಡಿಮೆ ಆಗ್ತಾ ಇದೆ. ಅದರಿಂದ ಕಾರಣಕ್ಕೆ ಸೈಡ್ನಾಗ ನೋಡಿ ಮೂಲೆದಾಗಲೇ ಸ್ವಲ್ಪ ಬಿರುಕು ಬಿಟ್ಟೈತೆ. ಅದು ಏನಾಗುತ್ತೋ ಗೊತ್ತಿಲ್ಲ ಮುಂದೆ. ಆದಷ್ಟು ಮುಂಚೆ ನೀವೇ ಅದು ಬಂದು ಅದು ಪರಿಹಾರ ನೋಡಿ ಸರ್. ಈ ಸರಿ ಅಷ್ಟು ನೀರು ಯಾವಾಗಲೂ ಬಂದಿರಲಿಲ್ಲ ಅದು. ಆದರೂ ಈ ಥರ ನೀರು ಬೀಳ್ತಾ ಆಶ್ಚರ್ಯ ಆಗಿದೆ ಎಲ್ಲರಿಗೂ. ಇದು ಬಸವನಗಂಗೂರು ಅಬ್ಲಿಗೆ ಹೆಸರು ಹಿರೇಕೆರೆ ಅಂತಲ್ಲ ಹೆಸರು, ಹಿರೇಕೆರೆ ಅಂತ ಹೆಸರು. ಬಸವನಗಂಗೂರು ಗ್ರಾಮದ ಅಬ್ಲಿಗೆರೆ ಪೋಸ್ಟ್, ಶಿವಮೊಗ್ಗ ತಾಲೂಕು.
ಹೆಸರು ನಾಗರಾಜಪ್ಪ ಅಂತೇಳಿ. ನಂದು 4 ಎಕರೆ 13 ಗುಂಟೆ ಜಮೀನಿದೆ ಸ್ವಾಮಿ. ಕಡಿಮೆ ಅಂದರೆ 3 ಎಕರೆ ಜಮೀನು ಈಗ ಆಲ್ರೆಡಿ ನೀರು ನಿಂತಿದೆ. ಕೆರೆ ತುಂಬಿ ಒತ್ತುವರಿ ಆಗಿ ಸೊಸಿ ಬಿಟ್ಟಿದ್ದೀವಿ, ನೆಟ್ಟಿ ಮಾಡಿದ್ದೀವಿ, ಎಲ್ಲ ಹಾಳಾಗಿದೆ, ಬೆಳೆ ಪೂರಾನು ಹಾಳಾಗಿದೆ. ಇಲ್ಲಿವರೆಗೂ ನೋಡಿ ಮನವಿ ಕೊಟ್ಟು ಹೋದ ತಿಂಗಳು ಕೊಟ್ಟಿದ್ದು, ಇಲ್ಲಿವರೆಗೂ ಬಂದಿಲ್ಲ. ನಿನ್ನೆ ಆಫೀಸಿಗೆ ಹೋಗಿದ್ದೆ, ಸಾಹೇಬರು ಬೆಂಗಳೂರು ಹೋಗಿದ್ದಾರೆ, ಮೀಟಿಂಗ್ ಹೋಗಿದ್ದಾರೆ, ನಾಳೆ ಬೆಳಗ್ಗೆ ಬರ್ತಾರೆ, ಅವ್ರಿಗೆ ಹೇಳ್ತೀನಿ, ನಮ್ಗೆ ಗಮನ ತಿಳಿಸ್ತೀನಿ ಹಂಗೆ ಅಂದ್ರೆ ಅಲ್ಲ ಆಫೀಸರ್ಗಳು ಇಲ್ಲಿವರೆಗೂ ಒಂದು ಫೋನ್ ಇಲ್ಲ, ಮೆಸೇಜ್ ಇಲ್ಲ ಸ್ವಾಮಿ. ಅರ್ಗಾಗಬೇಕು, ತುಂಬಿದ ನೀರು ಹೋಗ್ಬೇಕು ಸ್ವಾಮಿ ಅಷ್ಟೇ. ನಮ್ಮ ಕೆರೆಗೆ ಎಷ್ಟು ನೀರು ಪ್ರಮಾಣ ನಿಲ್ಲಿ ಇಲ್ಲ. ಈ ಕೆರೆ ಇಲ್ಲಿವರೆಗೂ ಪೂರ ಕಾಮಗಾರಿ ಆಗೇ ಇಲ್ಲ.
ಪೂರ ಇದು ನಮ್ಮದು ಸುತ್ತ ಪೂರ ಪೂರ ಹೋಗ್ಬಿಡುತ್ತೆ ಎಲ್ಲ ಪೂರ.
ಇದು ಏ ಸರ್, 40 ಎಕರೆ ಕೆರೆ ಸರೆ ಮಾಡಿದ್ರು, 40 ಎಕರೆ ಕೆರೆ ಸರೆ ಮಾಡಿದ್ದಾರೆ, ಟ್ರೆಂಚ್ ಹೊಡೆದಿದ್ದಾರೆ, ಹೊಂಗೆ ಗಿಡ ಸುತ್ತು ನೆಟ್ಟಿದ್ದಾರೆ.
ಇದೆಲ್ಲ ಸ್ವಲ್ಪ ಉಳ್ಕೊಂಡಿತ್ತು ಅಷ್ಟೇ.
ಇಲ್ಲಿವರೆಗೂ ಕೆರೆ ಪೂರ್ಣ ಕಾಮಗಾರಿ ಆಗಿಲ್ಲ. ಆಗೈತೆ ಎಲ್ಲರ ಕೆಲಸ ಪೂರಾ ಕೆಲಸ ಕಾಮಗಾರಿ ಆಗೇ ಇಲ್ಲ.
ಇಲ್ಲ, ಯಾರು ಏನು ಮಾಡಿಲ್ಲ. ಯಾರು
ಆ ಗೋಡ್ ಮಳೆ ನೀರು ಕಡಿಮೆ ಆದಾಗ ಆ ಗೋಡ್ ಹೊಡ್ಕೊಟ್ರೆ ಸಾಕು ಆ ಗದ್ದೆಗಳಿಗೆ, ಎಷ್ಟು ಎತ್ತರ ಆಗುತ್ತೆ ನಮಗೆ.
ಗೋಡೆಲ್ಲ ಆ ಕಡೆ ಕೋಡಿ ಎತ್ತರ ಆಗೈತೆ, ಇಲ್ಲಿ ಜಾಮ್ ಆಗೈತೆ, ಮೆಳೆ ಎಲ್ಲ ಕಳ್ದು ಕಳ್ದು.
ಹಾ, ಆಲ್ರೆಡಿ ನೀರು ನಿಂತಿದೆ 3 ಎಕರೆ ಜಮೀನಲ್ಲಿ.
ಸರ್, ಈಗ ಮೊದಲೇದು ಈಗ ನೀರು ಬಂದಿದ್ ನೀರು ಹೋಗ್ಬೇಕು ಸಲೀಸಾಗಿ, ಆ ಥರ ಕೋಡಿಗಳು ಸರಿ ಮಾಡ್ಬೇಕು ಅಷ್ಟೇ.
ಹಾ, ಬಂದ್ ನೀರು ಹಂಗೆ
ಸರಿ ಮಾಡೋದು.
ಆಮೇಲೆ ಹೋಗ್ಬಿಡ್ಬೇಕು.
ಹೋಗ್ಬಿಡ್ಲಿ,
ಆಮೇಲೆ ಇನ್ನೊಂದು ಏನಂದ್ರೆ
ಆ ಕಡೆ ಕೊಡಿದ್ದೇಳು, ಆ ಕಡೆ
ಬೆಳೆ
ಅಲ್ಲಿ
ಕೊಡಿದ್ದೇಳು, ಆ ಕಡೆ ಕೊಡಿದ್ದೇಳು, ಆ ಕಡೆ ಕಡೆ.
ಹಾಳಾಗ್ಬಾರ್ದು ಸುಮ್ಮನೆ.
ಇದೆಲ್ಲ ಬಿರುಕು ಬಿಡಿದಲ್ಲ, ಅಲ್ಲಿ ಏನಾರು ಸ್ವಲ್ಪ ಮಣ್ಣು ಹಾಕಿ ಬಂದ ಅಧಿಕಾರಿಗಳು ನೋಡಿ ಸ್ವಲ್ಪ ಮಣ್ಣು ಏನಾರು ಹಾಕಿ ಈಗಲೇ ಮಾಡಿದ್ರೆ ಸರಿ ಇರುತ್ತೆ. ಮತ್ತೆಲ್ಲಾರು ಮಳೆ ಬಂದ್ಬಿಟ್ರೆ ಮತ್ತೆ ದೊಡ್ಡ ದೊಡ್ಡ ಇದಾಗತ್ತೆ, ಅದು ಅನಾಹುತ ಆಗತ್ತೆ.
ಅನಾಹುತ ಆಗುತ್ತೆ.
ಹಾಗಾಗಿ ಈಗ ಮತ್ತೆ ಇಲ್ಲಿ ಕೋಡಿನೂ ಸರಿ ಮಾಡ್ಬೇಕು, ಸ್ವಲ್ಪ ನೀರು ಹೋಗಂಗೆ ಸರಿ ಮಾಡಿಸ್ಬೇಕು.
ಅನಾಹುತ ಮುಂಚೆ ಇತ್ಲಾಗ ಬಂದು ಅಧಿಕಾರಿಗಳು ಗಮನ ಹರಿಸ್ಬೇಕು ಸ್ವಾಮಿ. ಸುಮಾರು ಸಲ ಮನೆ ಕೊಟ್ಟು ಇಲ್ಲಿವರೆಗೂ ಬಂದು ನೋಡಿಲ್ಲ, ಈ ಕೆರೆ ಬಗ್ಗೆ ಏನು ಪರಿಶೀಲನೆ ಮಾಡಿಲ್ಲ. ಅವರು ಬರ್ತೀವಿ ಅಂತಾರೆ, ಮನವಿಸಿ ಕರೆಸ್ತಾರೆ, ಈ ಥರ ಸೀಲ್ ಹಾಕಿ ಕೊಡ್ತಾರೆ, ಹೋಗ್ತಾ ಇರ್ತಾರೆ.
ಈಗ ಏನಾರ ಇದಾಗ್ಬಿಟ್ರೆ ಮತ್ತೆ ಗದ್ದೆಗಳೆಲ್ಲ ಹಾಳಾಗ್ಬಿಡತ್ತೆ. ನಾಟಿ ಎಲ್ಲ ಮಾಡ್ತಾ ಇದಾರೆ, ಭಾಳ ಎಲ್ಲ ಹಾಳಾಗ್ಬಿಡತ್ತೆ. ಎಲ್ಲಾರು ಸ್ವಲ್ಪ ಏರಿ ಮೇಲೆ ಎಲ್ಲಾರು ನೀರು ಒಂದೇ ಸರಿ ಬಂದ್ಬಿಟ್ರೆ ಬಹಳ ದೊಡ್ಡ ಅನಾಹುತ ಆಗತ್ತೆ ಇದು. ಯಾಕಂದ್ರೆ ಬಂದ್ ನೀರು ಸಲೀಸಾಗಿ ಹೋಗಂಗಿಲ್ಲ ಎಲ್ಲೂ. ಕೋಡಿಗಳು ಆ ಕಡೆನೂ ಅಷ್ಟು ಇದಿಲ್ಲ, ಈ ಕಡೆ ಒಂದು ಕೋಡಿ ಇದೆ ಲೆಫ್ಟ್ ಸೈಡಿಗೆ, ಆ ಕೋಡಿನೂ ಸರಿ ಇಲ್ಲ, ಅದು ಮುಚ್ಚಿಬಿಟ್ಟಿದ್ದಾರೆ.
ಅದು ಸರಿ, ಅದು ಕ್ಲೀನ್ ಮಾಡ್ಸ.
ಅದು ಮೊದಲಿಂದಾನೂ ಐತೆ ಕೋಡೆ. ಆ ಕೋಡಿ ನೀರು ಕರೆಕ್ಟಾಗಿ ಹೋಗ್ಬಿಟ್ರೆ ಏನಿದೆಲ್ಲ, ಒಂದೇ ಸರಿ ಮಳೆ ಬಂದ್ಬಿಟ್ರೆ ಈಗ ಬಹಳ ದೊಡ್ಡ ಅನಾಹುತ ಆಗುತ್ತೆ, ಭಾಳ ಇದು ಗದ್ದೆ ಎಲ್ಲ ಹಾಳಾಗ್ಬಿಡತ್ತೆ. ಹಂಗಾಗಿ ಮೊದಲೇನೆ ಸ್ವಲ್ಪ ನೋಡಿ ಇದು ಮಣ್ಣಿನ ಏನಾರು ಹಾಕಿ ಸ್ವಲ್ಪ ಸರಿ ಮಾಡಿದ್ರೆ ಒಳ್ಳೇದು.
ಮತ್ತು ಕೋಡಿ ಎಲ್ಲ.
ಯಪ್ಪ.